M L A Harish Poonja ನಿವಾಸದ ಮುಂದೆ ಹೈಡ್ರಾಮವೇ ನಡೆದಿರುವಂತದ್ದು. ಬೆಳ್ತಂಗಡಿ ಬಿಜೆಪಿ ಶಾಸಕರಾಗಿರುವಂತಹ ಹರೀಶ್ ಪೂಂಜಾ ಅರೆಸ್ಟ್ ಮಾಡಲು ಯತ್ನಿಸಿದ ಪೊಲೀಸರಿಗೆ ಕೇಸರಿ ಕಾರ್ಯಕರ್ತರು ಅಡ್ಡಿಯನ್ನ ಪಡಿಸಿದ್ದಾರೆ. ಇತ್ತೀಚೆಗೆ ಹರೀಶ್ ಪೂಂಜಾ ಅನುಮತಿ ಪಡೆಯದೆ ಪ್ರತಿಭಟನೆಯನ್ನ ನಡೆಸಿದ್ರು ಮತ್ತು ಪೊಲೀಸರು ವಿಚಾರಿಸಲು ಹೋದಂತಹ ಸಂದರ್ಭದಲ್ಲಿ ಕೂಡ ಬೆದರಿಕೆಯನ್ನು ಹಾಕಿದ್ದಾರೆ ಎಂದ ಆರೋಪದಡಿ ಎಫ್ಐಆರ್ ಕೂಡ ದಾಖಲಾಗಿತ್ತು. ಈ ಹಿನ್ನೆಲೆ ಪೊಲೀಸರು ಪೂಂಜಾ ನಿವಾಸಕ್ಕೆ ಬಂಧಿಸಲು ಹೋದಂತಹ ಸಂದರ್ಭದಲ್ಲಿ ಪೊಲೀಸರು ಮತ್ತು ಅಲ್ಲಿರುವಂತಹ ಬಿಜೆಪಿ ಕಾರ್ಯಕರ್ತರ ನಡುವೆ ವಾಗ್ವಾದ ನಡೆದಿತ್ತು. ನೋಟಿಸ್ ನೀಡಿದರೆ ಮಾತ್ರ ಬರುತ್ತೇನೆ ಅಂತ ಪೂಂಜಾ ಅವರು ಪಟ್ಟನ್ನ ಹಿಡಿದಿದ್ರು. ಪೊಲೀಸರು ನೋಟಿಸ್ ಕೊಟ್ಟಿದ್ರು, ಒಂದು ಗಂಟೆಯೊಳಗೆ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನ ಕೊಟ್ಟಿದ್ರು ಹರೀಶ್ ಪೂಂಜಾ ಅವ್ರಿಗೆ. ಆದ್ರೆ ಶಾಸಕರು ಸಂಜೆ ವಿಚಾರಣೆಗೆ ಹೋಗದಿದ್ದಾಗ ಪೊಲೀಸರು ಪೂಂಜಾ ನಿವಾಸಕ್ಕೆ ಆಗಮಿಸಿದ್ರು. ಈ ವೇಳೆ ಪೊಲೀಸರು ಮತ್ತು ಕಾರ್ಯಕರ್ತರ ಮಧ್ಯೆ ಚಕಮಕಿ ಕೂಡ ನಡೆಯುತ್ತೆ. ಶಾಸಕರನ್ನ ಬಂಧಿಸಿದ್ರೆ ನಾಳೆ ಜಿಲ್ಲೆ ಬಂದ್ ಮಾಡೋದಕ್ಕೆ ಕೂಡ ಕಾರ್ಯಕರ್ತರು ಎಚ್ಚರಿಕೆಯನ್ನ ನೀಡಿದ್ರು. ನಂತರ ಪೊಲೀಸರು ಶಾಸಕರಿಗೆ ಮೂರು ದಿನ ಕಾಲಾವಕಾಶವನ್ನ ಕೊಟ್ಟಿದ್ರು. ಆದ್ರೆ ಹರೀಶ್ ಪೂಂಜಾ ಅವರು ವಿಚಾರಣೆಗೆ ಹಾಜರಾಗಿದ್ದಾರೆ. ಈಗ
ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಏಕಾಏಕಿ ಬಂಧಿಸಲೇಬೇಕು ಅಂತ ಹಠಕ್ಕೆ ಈ ಸರ್ಕಾರ ಪೊಲೀಸ್ ಇಲಾಖೆ ಬಿದ್ದಿರೋದ್ರಿಂದ ಇದರ ಹಿಂದೆ ರಾಜಕೀಯ ಪ್ರೇರಿತ ಅನ್ನುವಂಥದ್ದು ಸ್ಪಷ್ಟ ಆಗಿದೆ. ಹಾಗಾಗಿ ಬೆಳಗ್ಗೆಯಿಂದ ನೋಟಿಸ್ ಅನ್ನು ಕೊಟ್ಟೋಗಿದ್ದಾರೆ. ಅದು ಮೊದಲ ನೋಟಿಸ್ ಕೊಟ್ಟರು, ಅದೊಂದು ತುಂಬಾ ತಡವಾಗಿ ಕೊಟ್ಟರು. ಆ ಕೇಸ್ ದಾಖಲಾಗಿರುವಂಥದ್ದು ಎರಡು ದಿನಗಳ ಹಿಂದೆ ಘಟನೆ ಘಟನೆ ನಡೆದಿರುವಂಥದ್ದು. ಎರಡು ದಿನಗಳ ನಂತರ ಎಫ್ ಐ ಆರ್ ಆಗಿದೆ. ಎಫ್ ಐ ಆರ್ ಆದ್ಮೇಲೆ ಒಂದು ದಿನ ಮೇಲೆ ನೋಟಿಸ್ ಕೊಡ್ಲಿಕ್ಕೆ ಬಂದಿದ್ದಾರೆ, ನೋಟಿಸ್ ಕೊಟ್ಟು ಹೋಗಿದ್ದಾರೆ. ಮತ್ತೆರಡು ಕೇಸ್ ಇದೆ ಅಂತ ಹೇಳಿದ್ದಾರೆ. ಆ ಕೇಸ್ಗೆ ನೋಟಿಸ್ ಮತ್ತು ಬಂದಿಲ್ಲ. ಈಗ ಸಂಜೆ ಹೊತ್ತು ಕೊಟ್ಟಿದ್ದಾರೆ. ಮತ್ತು ಆ ನೋಟಿಸ್ನಲ್ಲಿ ನೀವು ಬಂದು ಠಾಣೆಯಲ್ಲಿ ಹೇಳಿಕೆಯನ್ನು ಕೊಡಬೇಕು ಅಂತ ಹೇಳಿದ್ರೆ ಯಾವ ನಿಯಮವೂ ಕೂಡ ಇಲ್ಲ. ಹೇಳಿದ್ರೆ ನಿಯಮಗಳನ್ನ ಮೀರಿ, ಸಂವಿಧಾನಗಳನ್ನ ಮೀರಿ ಇವತ್ತು ಪೊಲೀಸರು ಒಂದು ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನ ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ. ಮತ್ತು ಯಾವುದೇ ಕಾರಣಕ್ಕೆ ನಮ್ಮ ಶಾಸಕರನ್ನ, ನಿಮಗೆ ಏನು ನ್ಯಾಯಾಲಯದ ಹಿಂದೆ ತೀರ್ಪುಗಳಿದ್ದಾವೆ, ಆ ತೀರ್ಪಿನ ಆಧಾರದಲ್ಲೇ ಈ ಕೇಸನ್ನು ನೋಡಬೇಕು. ಹಾಗಾಗಿ ಶಾಸಕರು ವಿವರಣೆ ಕೊಡ್ಲಿಕ್ಕೆ ನಿಮಗೆ ಎರಡು ದಾರಿ ಇದೆ. ಒಂದು, ಹೇಗೆ ಬಂದಿದ್ರೆ ಇಲ್ಲೇ ವಿವರಣೆ ಪಡ್ಕೊಳ್ಳಿ, ಅದಕ್ಕೆ ನಮ್ಮ ಅಭ್ಯಂತರಗಳಿಲ್ಲ, ಶಾಸಕರು ಇಲ್ಲಿ ವಿವರಣೆ ಕೊಡ್ತಾರೆ. ನಿಮಗೆ ಈಗಾಗಲೇ ಅವರು ಕೊಟ್ಟಿರುವ ನೋಟಿಸ್ಗೆ ಶಾಸಕರು ಉತ್ತರವನ್ನು ಕೊಟ್ಟಿದ್ದಾರೆ. ಆ ಉತ್ತರದ ಆಧಾರದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ದಿನಗಳನ್ನು ಕೇಳಿದ್ದಾರೆ. ಆ ಕಾರಣಕ್ಕೋಸ್ಕರ ನಾವು ಈಗ ಸ್ಪಷ್ಟಪಡಿಸಿದ್ದೇವೆ, ನೋಟಿಸ್ ಅನ್ನು ತಗೊಂಡಿದ್ದೇವೆ. ಯಾಕೆ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ಕಾನೂನಿಗೆ ಗೌರವವನ್ನು ಕೊಡ್ತದೆ, ಸಂವಿಧಾನಕ್ಕೆ ಗೌರವವನ್ನು ಕೊಡ್ತದೆ. ಆ ಕಾರಣಕ್ಕೆ ಶಾಸಕರು ಇವತ್ತು ಗೌರವವನ್ನ ಕೊಟ್ಟು, ಕಾನೂನಿಗೆ ಗೌರವವನ್ನು ಕೊಟ್ಟು ಆ ನೋಟಿಸ್ ಅನ್ನು ತಗೊಂಡಿದ್ದಾರೆ. ಯಾವುದೇ ರೀತಿಯ ಪ್ರತಿಭಟನೆಗಳನ್ನು ಮಾಡಲಿಲ್ಲ, ಪೊಲೀಸರು ಬಂದಾಗ ಯಾವುದೇ ರೀತಿಯ ದುರ್ವರ್ತನೆಯನ್ನು ಮಾಡಲಿಲ್ಲ.
ಸಹಜವಾಗಿ ನಾವೆಲ್ಲ ಶಾಸಕರು ಸಂಸದರುಗಳಿಗೆ ಕೂತ್ಕೊಂಡು ಇದನ್ನು ತಗೊಂಡಿದ್ದೇವೆ. ಹಾಗಾಗಿ ಹೇಳಿದ್ರೆ ಕಾನೂನಿಗೆ ಗೌರವ ಕೊಟ್ಟು ಇವತ್ತು ಇದೆಲ್ಲವನ್ನು ಪ್ರಕ್ರಿಯೆ ಮಾಡಿದ್ದೇವೆ. ಹಾಗಾಗಿ ಇವತ್ತು ಮತ್ತೆ ಎಚ್ಚರಿಕೆಯನ್ನು ಕೊಡ್ತೀವಿ. ಈ ಐದು ದಿನಗಳ ಕಾಲಾವಕಾಶಗಳನ್ನು ಕೇಳಿದ್ದಾರೆ. ಕಾನೂನಿನ ಗೌರವವನ್ನು ಕೊಟ್ಟು ಶಾಸಕರು ಹೇಗೆ ನಡ್ಕೋಬೇಕೋ ನಡ್ಕೋತಾರೆ. ಪೊಲೀಸ್ ಇಲಾಖೆ ಕಾನೂನು ಪ್ರಕಾರವೇ ವ್ಯವಸ್ಥೆಗಳನ್ನು ಮಾಡ್ಕೋಬೇಕು. ಇದನ್ನು ಮೀರಿ ಇದನ್ನು ಮೀರಿ ಏನಾದರೂ ಪೊಲೀಸರು ನಮ್ಮ ಶಾಸಕರ ಒತ್ತಡವನ್ನು ಹಾಕಿದರೆ ಇದಕ್ಕೆ ಇಡೀ ಜಿಲ್ಲೆಯಲ್ಲಿ ನಾವು ಉತ್ತರವನ್ನು ಕೊಡ್ತೀವಿ.
ಪೊಲೀಸ್ನವರು up to D S P rank, circle inspector, inspector, sub inspector ಮತ್ತು ಡಿ ಎಸ್ ಪಿ ಅವರು ಹರೀಶ್ ಪೂಂಜರ ಮನೆಗೆ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ ಅಂತೇಳಿ ಅವರನ್ನು ನಾನು ಕೇಳಿದಾಗ ಡಿ ಎಸ್ ಪಿ ಅವರು ಹೇಳಿದರು, ನಾವು ಇಂಥ ಒಂದು ಕೇಸಿನಲ್ಲಿ ಒಂದು ಕೇಸಿನಲ್ಲಿ ಯಾವ ಕೇಸು ಅಂತೂ ಹೇಳಲಿಲ್ಲ, ವಿಚಾರಣೆಗೆ ಬೇಕಾಗಿ ಬ ಕರ್ಕೊಂಡು ಹೋಗ್ಲಿಕ್ಕೆ ಬಂದದ್ದು ಅಂತ ಹೇಳಿ. ನಾನು ಅದಕ್ಕೆ ಏನು ಹೇಳಿದೆ ಅಂತ ಹೇಳಿದರೆ, ಕಾನೂನು ಪ್ರಕಾರ ವಿಚಾರಣೆಗೆ ಕರ್ಕೊಂಡು ಹೋಗುವಂತಹ ಪರಿಸ್ಥಿತಿ ಬರುವುದಿಲ್ಲ. ವಿಚಾರಣೆಗೆ ಬರಬೇಕು ಅಂತೇಳಿ ನೋಟಿಸ್ ಕೊಡಬೇಕು, ಸೆಕ್ಷನ್ ನಲವತ್ತೊಂದು ಸಿ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಪ್ರಕಾರ. ಮತ್ತೆ ಏನು ಒಫೆನ್ಸು ಈ ಸೆಕ್ಷನ್ ಇದರಲ್ಲಿ ಈ ನೋಟಿಸ್ನಲ್ಲಿ ಏನು ಒಫೆನ್ಸಿನ ಬಗ್ಗೆ ಅಂತ ಆ ಒಫೆನ್ಸ್ ಪರ್ಟಿಕ್ಯುಲರ್ಸ್ ಅನ್ನು ಕೂಡ ಆ ನೋಟಿಸ್ನಲ್ಲಿ ಬರಿಬೇಕು. ಇದು ಯಾವುದೂ ಮಾಡದೆ ಪೊಲೀಸರು ಬೆಳಿಗ್ಗೆಯಿಂದ ಇಲ್ಲಿ ಮನೆಯೊಳಗೆ ಕೂತು ಮನೆ ಪಾರ ಹಾಕಿದಾಗೆ ಮಾಡ್ತಾ ಇದ್ದಾರೆ. ನೋಟಿಸು ಇಷ್ಟರೊಳಗೆ ಕೇಳಿದಾಗ ಕೊಡಲಿಲ್ಲ, ಕೊಡ್ತೇವೆ ಕೊಡ್ತೇವೆ ಅಂತ ಹೇಳ್ತಾರೆ. ಇದರ ಮಧ್ಯದಲ್ಲಿ ಒಂದು ಎಫ್ ಐ ಆರ್ ಮಾಡಿದ್ದು ನಮ್ಗೆ ಗೊತ್ತಾಯಿತು. ಆ ಎಫ್ ಐ ಆರ್ನಲ್ಲಿ ಒಂದು five nought four, five nought six, one forty eight, one forty nine ಅಂತ ಹೇಳಿ ಒಂದು ಎಫ್ ಐ ಆರ್ ಮಾಡಿದ್ದಾರೆ.